ವರ್ಷದಲ್ಲಿ ನಾನು ಇಂಥ ಒಂದು ಸಣ್ಣ ಕೆಲಸವನ್ನು ಮಾಡಲಿಲ್ಲ. ಇನ್ನು ಹೊಸತಾಗಿ ಅಂಬೆಗಾಲಿಟ್ಟು ಬರ್ತಾ ಇರ್ತಕ್ಕಂಥವರು ಹೆಂಡ, ಮಾಂಸ, ಹಣದ ಆಮಿಷ ಇವೆಲ್ಲವನ್ನು ತೋರಿಸ್ತಾ ಇದ್ದಾರೆ. ಬಹುಶಃ ನನಗೆ ಅದರಿಂದ ಒಂದು ಚುನಾವಣೆ ಗೆಲ್ಲುವುದು ತಂತ್ರವೂ ಇರಬಹುದು, ವ್ಯಾವಹಾರಿಕ ತಂತ್ರವೂ ಇರಬಹುದು. ಕುಡಿಸೋದ್ರ ಮೂಲಕ ಜನರ ಆರೋಗ್ಯವನ್ನು ಕೆಡಿಸಿಬಿಟ್ರೆ ಅವರು ತಮ್ಮ ಆಸ್ಪತ್ರೆಗೆ ಬರೋದ್ರಿಂದ ಚುನಾವಣೆಗೆ ಖರ್ಚಾದ ಎಲ್ಲವೂ ವಾಪಸ್ ಬರುತ್ತೆ ಅನ್ನೋಂಥ ಒಂದು ವ್ಯವಹಾರದ ಆಲೋಚನೆ ಇರಬಹುದೇನೋ. ಆದರೆ ಅತ್ಯಂತ ಕೀಳುಮಟ್ಟಕ್ಕೆ ಇಷ್ಟು ವರ್ಷ ಇದ್ದಿರ್ತಕ್ಕಂಥ ರೀತಿ ಬಿಜೆಪಿ ಅಭ್ಯರ್ಥಿ ಕೆಳಮಟ್ಟಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಬಹಳ ಶಿಸ್ತಿನ, ಬಹಳ ವ್ಯವಸ್ಥಿತವಾದಂಥ ಪತ್ರ ಸಮಾಜ ಕಟ್ಟುವಂಥ ಪಕ್ಷ ನಾವು ಅಂತ ಹೇಳಿಕೊಳ್ತಕ್ಕಂಥವ್ರು ಅತ್ಯಂತ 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 ಕೆಳಮಟ್ಟಕ್ಕೆ ಎಂದು ಕೂಡ ಹೋಗಿರಲಿಲ್ಲ.
ಏ ಸೈಡ್ ಕೊಡ್ರಿ ಅದು.
ನಿರ್ಲಜ್ಜೆಯಿಂದ ಎಲ್ಲರಿಗೆ ಕಾಣುವಂತೆ ಹಳ್ಳಿ ಹಳ್ಳಿಗಳಲ್ಲಿ, ಊರುಗಳಲ್ಲಿ ಹಣದ ಹೆಂಡದ ವಿತರಣೆಯಾಗುತ್ತಾ ಇದೆ. ಅವರೆಲ್ಲ ಪೂರ್ತಿ ಕಮರ್ಷಿಯಲ್ ಥಿಂಕಿಂಗ್ನವರು, ಅವರ ಕರಪತ್ರದಲ್ಲೇ ಹಾಕೊಂಡಿದ್ದರು. ಆಸ್ಪತ್ರೆಯನ್ನ, ಆರೋಗ್ಯದ ಕ್ಷೇತ್ರವನ್ನು ವಾಣಿಜ್ಯೋದ್ಯಮವನ್ನಾಗಿ ಬೆಳೆಸಿದಂಥ ವ್ಯಕ್ತಿ ಅಂತ. ಆಸ್ಪತ್ರೆಗಳನ್ನ ಸೇವೆಯ ಕ್ಷೇತ್ರವನ್ನಾಗಿ ಬೆಳೆಸಿದ್ದೇವೆ ಅಂತ ಹೇಳಿಲ್ಲ ಅವರು. ಅವರ ಕರಪತ್ರವನ್ನು ತಾವು ಓದಿ, ವಾಣಿಜ್ಯೋದ್ಯಮವನ್ನಾಗಿ, ಅಂದರೆ ಕಮರ್ಷಿಯಲ್ ಒಂದು ಉದ್ಯಮವನ್ನಾಗಿ ಬೆಳೆಸಿದ್ರು ಆರೋಗ್ಯವನ್ನು ಕೂಡ. ಬಹುಶಃ ಇದನ್ನು ಕೂಡ ವಾಣಿಜ್ಯೋದ್ಯಮದ ಕೇಂದ್ರವನ್ನಾಗಿ, ಹಣ ಮಾಡುವ ದಾರಿಯನ್ನಾಗಿ ಬಳಕೆ ಮಾಡಬೇಕು ಅಂತ ದುರಾಲೋಚನೆಯಿಂದ ಕಾಣುತ್ತೆ. ಆದರೆ ಇವರೆಲ್ಲರಿಗೂ ಕೂಡ ಪ್ರಜ್ಞಾವಂತ, ವಿದ್ಯಾವಂತ ಮತದಾರರು ಪಾಠವನ್ನು ಕಲಿಸ್ತಾರೆ. ತಾವು ಸಂಸ್ಕೃತಿಯ ಬಗ್ಗೆ ಮಾತನಾಡ್ತಕ್ಕಂಥ ಪಕ್ಷದವರು ತಮ್ಮ ಸಂಸ್ಕೃತಿ ಏನು ಅನ್ನೋದನ್ನ ಈ ಚುನಾವಣೆಯಲ್ಲಿ ನಿರ್ಲಜ್ಜೆಯಿಂದ ಬಹಿರಂಗಪಡಿಸಿದ್ದಾರೆ. ಒಂದಂತೂ ಸತ್ಯ, ನಾವು ಮತ್ತು ನಮ್ಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ.ಕೆ. ಮಂಜುನಾಥ್ ಅಲ್ಲೂ ಕೂಡ ತಮ್ಮ ಕೀಳುತನದ ರಾಜಕಾರಣವನ್ನು ಮಾಡಿದ್ದಾರೆ. ಕೆ.ಕೆ. ಮಂಜುನಾಥ್ ಅಂತಕ್ಕಂಥ ಇನ್ನೊಂದು ಅಭ್ಯರ್ಥಿ ಕರ್ಕೊಂಡು ನಾಮಿನೇಷನ್ ಮಾಡಿದ್ದಾರೆ ಇಂಡಿಪೆಂಡೆಂಟ್. ಸೃಷ್ಟಿಯನ್ನು ಮಾಡಿದ್ದಾರೆ. ಎಲ್ಲೇ ಹಿಡ್ಕೊಂಡ್ರೆ ಗೊತ್ತಿಲ್ಲ, ಅದೇ ಈರ್ಷೆ, ಅದೇ ಹೆಸರು. ಆದರೆ ಸತ್ಯ, PhD ಮಾಡಿರ್ತಕ್ಕಂಥ ಅಭ್ಯರ್ಥಿ ನಮ್ಮವರಾದ್ರಿಂದ ಡಾಕ್ಟರ್ ಕೆ.ಕೆ. ಮಂಜುನಾಥ್ ಕುಮಾರ್ ಮಾಸ್ಟರ್ ಅನ್ನೋ ಹೆಸರನ್ನ ಪೂರ್ತಿ ನಕಲು ಮಾಡೋಕ್ಕಾಗಿಲ್ಲ. ಆ ಥರ ನಕಲಿ ವಿದ್ಯೆಯಿಂದ, ವಾಮಮಾರ್ಗಗಳಿಂದ ಚುನಾವಣೆ ಗೆಲ್ಲುವಂಥ ಪ್ರಯತ್ನವನ್ನ ನಮ್ಮ ಎದುರಾಳಿ ಪಕ್ಷ ಮಾಡ್ತಾ ಇದೆ. ಇವೆಲ್ಲದಕ್ಕೂ ಸರಿಯಾದಂಥ ಉತ್ತರ ಸಿಕ್ಕತ್ತೆ. ಜನ ಮತವನ್ನು ನಮಗೆ ಕೊಟ್ಟು ನಮ್ಮಿಬ್ಬರನ್ನು ಗೆಲ್ಲಿಸ್ತಾರೆ. ಆ ಗೆಲುವಿನ ಹಿಂದೆ ನಿಸ್ಸಂಕೋಚವಾಗಿ ನಾನು ಹೇಳ್ಬೋದು, ಬಹುದೊಡ್ಡ ಶ್ರಮ ನಮ್ಮ ಜಿಲ್ಲಾ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೆ, ಅವರಿಂದ ಅವರ ಉಸ್ತುವಾರಿಯಲ್ಲಿ ನಾವೆಲ್ಲ ಕಾರ್ಯಕರ್ತರು ಮನೆ ಮನೆಗಳಿಗೆ ಹೋಗಿ ಮತದಾರ ಮುಟ್ಟುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆ ನಮ್ಮೆಲ್ಲ ಕಾರ್ಯಕರ್ತರ ಪ್ರಯತ್ನ ಅದರ ಹಿಂದೆ ಅಡಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.